ಹೊಸ ಕಮಿಟಿ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ ನಾವು. ಇಲ್ಲಿ ಹೊಸದಾಗಿ ಈ ತಾಲೂಕಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಒಬ್ಬ ನಿರ್ದೇಶಕರನ್ನಂತ ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಇವರು ಐತರಾಜ್ Nagaraj ಅಂತ ಹೇಳ್ಬಿಟ್ಟು ಅಧ್ಯಕ್ಷರಾಗಿ ಆಯ್ಕೆ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ 500 ಹೆಸರಲ್ಲಿ.
ಯಾವುದು?
ಮತ್ತು ಕಾರ್ಯದರ್ಶಿಯಾಗಿ ಮುಕುಂದ ಸವಿತಾ ಅಂತ ಹೇಳ್ಬಿಟ್ಟು, ಮತ್ತು ನಿರ್ದೇಶಕರಾಗಿ ಕೇರ್ತಾನಲ್ಲಿ ನವೀನ್ ಅಂತ ಹೇಳ್ಬಿಟ್ಟು ಮೂರು ಜನನ್ನು ಬಂಗಾರಪೇಟೆ ತಾಲೂಕಲ್ಲವರು ಆಯ್ಕೆ ಮಾಡಿ ಕೆಲಸಕ್ಕೆ ಇದು ಮಾಡಿದ್ದಾರೆ ಅಷ್ಟೇ.
ಇದು ಬಂಗಾರಪೇಟೆ ತಾಲೂಕು ಗ್ರಂಥಾಲಯ ಮೇಲ್ವಿಚಾರಕರ ಸಂಘನ ಪುನರ್ರಚನೆ ಮಾಡೋದಕ್ಕೆ ನಮ್ಮ ಜಿಲ್ಲಾ ಸಂಘದಿಂದ ಪದಾಧಿಕಾರಿಗಳು ಬಂದಿರ್ತಾರೆ. ಹಾಗಾಗಿ ನಾನು ಅಧ್ಯಕ್ಷ ಆಕಾಂಕ್ಷಿಯಾಗಿದ್ದೆ. ನನ್ನ ಅಧ್ಯಕ್ಷ ಆಕಾಂಕ್ಷೆಯನ್ನು ಎಲ್ಲರೂ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಒಮ್ಮತದಿಂದ ನನ್ನನ್ನು ಆಯ್ಕೆ ಮಾಡಿದರು. ಅದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಕಾರ್ಯದರ್ಶಿಯಾಗಿ ಹುನ್ಕುಂದ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕಿ ಆಗಿರ್ತಕ್ಕಂಥ ಸವಿತಾ ಅವರು ಆಯ್ಕೆಯಾದರು. ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನವೀನ್ ಕೇತಗಾನಹಳ್ಳಿಯಿಂದ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾರೆ. ಇವರು ನಿರ್ದೇಶಕರಾಗಿ ಜಿಲ್ಲಾ ಸಮಿತಿಗೆ ಆಯ್ಕೆಯಾಗಿದೆ. ಇವರು ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂಘಕ್ಕೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ಸಮಸ್ಯೆ ಇದ್ದರೆ ಕೂಡ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ. ಮತ್ತು ಜಿಲ್ಲಾ ಸಹಕಾರದೊಂದಿಗೆ ನಮ್ಮ ಜಿಲ್ಲಾ ಸಂಘ ಏನಿದೆ, ಗ್ರಂಥಾಲಯ ಮೇಲ್ವಿಚಾರಕ ಸಂಘ, ಅವರ ಒಂದು ಸಹಕಾರ ಹೆಚ್ಚಿಗಿರುತ್ತೆ. ಅವ್ರ ಮುಖಾಂತರ ನಾನು ನಮ್ಮ ಗ್ರಾಮ ಪಂಚಾಯಿತಿ ಲೆವೆಲಲ್ಲಿ ಏನು ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಏನು ಬರುತ್ತೋ ಅವ್ರಿಗೆಲ್ಲ ನಾನು ಏನು ಮಾಡ್ತೀನಿ, ನಮ್ಮ ಶಕ್ತಿ ಮೀರಿ ಅವ್ರಿಗೆ ನಮ್ಮ ಕಡೆಯಿಂದ ಏನೇನು ಸಹಕಾರ ಬೇಕೋ ಅದು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.